ಹಕ್ಕಿಯ ಶೋಕವ ನೋಡಿದ ಮುನಿಯಲಿ ತುಳುಕಿತು ಕರುಣೆಯ ವರತೆ. ಜೀವದ ಪಾಡೆ ಹಾಡುಗಳಾಗಿ ಹರಿಯಿತು ಕಾವ್ಯದ ಸರಿತೆ. ಮಣ್ಣಲಿ ಚಿನ್ನವು ಬೆರೆತಾ ತೆರದಲ್ಲಿ ಬದುಕಲಿ ಅಡಗಿದೆ ದೈವಿಕತೆ. ಜೀವನ ಸಾರವ ಅರಿಯಲು ಎಂದೆ ವಾಲ್ಮೀಕಿ ಬರೆದನು ರಾಮಕಥೆ, ವಾಲ್ಮೀಕಿ ಬರೆದನು ರಾಮಕಥೆ.
ಹಾಯ್ ಮಕ್ಕಳೇ, ಹೇಗಿದ್ದೀರಾ? ತಡ ಆಗಿದ್ದಕ್ಕೆ ಕ್ಷಮೆ ಇರಲಿ. ನಾವು ರಾಮಾಯಣದ ಕತೆನ ಮುಂದುವರಿಸೋಣವಾ? ತುಂಬ ಹಿಂದೆ ಭರತಖಂಡದ ಉತ್ತರದಲ್ಲಿ ಕೋಸಲ ಅನ್ನುವಂಥ ಒಂದು ರಾಜ್ಯ ಇತ್ತು. ಸರಯೂ ನದಿ ದಡದ ಮೇಲೆ ಇರುವ ಈ ರಾಜ್ಯಕ್ಕೆ ಅಯೋಧ್ಯೆ ರಾಜಧಾನಿಯಾಗಿತ್ತು. ವಿಸ್ತಾರವಾದ ರಸ್ತೆಗಳು, ಹಸಿರಿನಿಂದ ಕಂಗೊಳಿಸುವ ಉದ್ಯಾನವನ, ಕಾರಂಜಿಗಳು, ಇದ್ರ ಇದನ್ನೆಲ್ಲ ಒಳಗೊಂಡಂಥ ಸುಂದರವಾದ ನಗರವನ್ನು ದಶರಥ ಮಹಾರಾಜ ಆಳ್ತಾ ಇದ್ದ. ಅವನ ಮಂತ್ರಿಯಾಗಿ ಸುಮಂತ ಅನ್ನೋ ವ್ಯಕ್ತಿ ಇದ್ದ. ಪುರೋಹಿತನಾಗಿ ವಶಿಷ್ಠ ಮಹರ್ಷಿ ರಾಜನಿಗೆ ಆಡಳಿತದಲ್ಲಿ ಸಹಾಯ ಮಾಡ್ತಾ ಇದ್ದ. ದಶರಥ ಮಹಾರಾಜನಿಗೆ ಮೂರು ಜನ ಹೆಂಡತಿಯರು. ಪಟ್ಟದ ರಾಣಿಯಾಗಿ ಕೌಸಲ್ಯ, ಮತ್ತಿಬ್ರು ಸುಮಿತ್ರೆ ಮತ್ತು ಕೈಕೇಯಿ. ಹೀಗೆ ರಾಜ ಮತ್ತು ಪ್ರಜೆಗಳು ಸುಖ ಶಾಂತಿ ನೆಮ್ಮದಿಯಿಂದ ಬದುಕ್ತಾ ಇದ್ರು. ಆದರೆ ರಾಜನಿಗೆ ತುಂಬ ವಯಸ್ಸಾದರೂ ಕೂಡ ಇನ್ನೂ ಯಾವುದೇ ಸಂತಾನ ಇರಲಿಲ್ಲ. ಅಂದರೆ ಯಾರೂ ಮಕ್ಕಳಾಗಿರ್ಲಿಲ್ಲ. ಹೀಗೆ ಅವನು ಚಿಂತೆಗೀಡಾಗಿದ್ದ. ಹೀಗೆ ಒಂದು ದಿನ ದಶರಥ ಮಹಾರಾಜ ಬೇಟೆಗೆ ಹೋಗ್ತಾನೆ. ಈ ಕಡೆ ಶ್ರವಣಕುಮಾರ ಅನ್ನೋ ಹುಡುಗ ತನ್ನ ವೃದ್ಧ ತಂದೆ ತಾಯಿಯರನ್ನ ಕರ್ಕೊಂಡು ತೀರ್ಥಯಾತ್ರೆಗೆ ಹೋಗ್ತಾ ಇರ್ತಾನೆ. ಅವನ ತಂದೆ ತಾಯಿಯರಿಗೆ ಇಬ್ಬರಿಗೂ ಕಣ್ ಕಾಣಿಸೋದಿಲ್ಲ. ಹಾಗಾಗಿ ಅವನು ಇಬ್ಬರನ್ನು ಒಂದೊಂದು ಬುಟ್ಟಿಯಲ್ಲಿ ಕೂರಿಸ್ಕೊಂಡು ಆ ಬುಟ್ಟಿಗೆ ಒಂದು ಕೋಲನ್ನು ಹಾಕಿ ಅದನ್ನು ಹೆಗಲ ಮೇಲೆ ಹೊತ್ಕೊಂಡು ಅವರನ್ನು ಕರ್ಕೊಂಡು ಹೋಗ್ತಾ ಇರ್ತಾನೆ. ದಾರಿ ಮಧ್ಯದಲ್ಲಿ ಕಾಡಲ್ಲಿ ಹೋಗ್ತಾ ಇರಬೇಕಾದ್ರೆ ಆಯಾಸ ಆಗತ್ತೆ, ತಂದೆ ತಾಯಿಯರಿಬ್ಬರಿಗೂ ಬಾಯಾರಿಕೆ ಆಗತ್ತೆ. ಹಾಗಾಗಿ ಅವರನ್ನು ಅಲ್ಲೇ ಕೂರಿಸಿ ಅವನು ನೀರು ತರೋಕಂತ ಕೊಳದ ಕಡೆ ಹೋಗ್ತಾ ಇರ್ತಾನೆ.
ಈ ಕಡೆ ದಶರಥ ಮಹಾರಾಜ ಬೇಟೆಗಾಗಿ ಅಲ್ದಾಡ್ತಾ ಬರ್ತಾ ಇರ್ತಾನೆ. ಶ್ರವಣಕುಮಾರ ಕೊಳದಲ್ಲಿ ನೀರು ತುಂಬ್ತಾ ಇರಬೇಕಾದ್ರೆ ಬುಡು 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 ಶಬ್ದ ಆಗತ್ತೆ. ಇದನ್ನ ಕೇಳಿಸಿದ ದಶರಥ ಮಹಾರಾಜ ಬಾಣವನ್ನ ಹೂಡ್ತಾನೆ. ಆ ನೀರಿನ ಶಬ್ದ ಮಾಡ್ತಿರೋದು ಯಾವುದೋ ಪ್ರಾಣಿ ಇರಬೇಕು ಅಂತ ತಿಳ್ಕೊಂಡು ಅವನು ಬಾಣವನ್ನ ಹೂಡಿರ್ತಾನೆ. ಆದ್ರೆ ಅದು ಸೀದಾ ಶ್ರವಣಕುಮಾರನ ಎದೆಗೆ ನಾಟುತ್ತೆ. ಶ್ರವಣಕುಮಾರ ನೋವಿನಿಂದ ನರಳಾಡ್ತಾ ಇರ್ತಾನೆ. ಅಲ್ಲಿಗೆ ದಶರಥ ಬಂದು ನೋಡ್ತಾನೆ, ಅಯ್ಯೋ, ಅವನೊಂದು ಮನುಷ್ಯನಿಗೆ ಬಾಣ ಹೂಡಿರ್ತಾನೆ. ತುಂಬ ಪಶ್ಚಾತ್ತಾಪ ಆಗುತ್ತೆ. ಶ್ರವಣಕುಮಾರನನ್ನ ಎತ್ಕೊಂಡು ಅವನಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ತನ್ನನ್ನು ಕ್ಷಮಿಸು ಅಂತ ಕೇಳ್ತಾನೆ. ಆಗ ಶ್ರವಣಕುಮಾರ ಹೇಳ್ತಾನೆ
ಆ ಅಮ್ಮ, ತುಸು ದೂರದಲ್ಲಿ ನನ್ನ ವೃದ್ಧ ತಂದೆ ತಾಯಿಗಳು ಬಾಯಾರಿಕೆಯಿಂದ ಬಳಲುತ್ತಾ ಇದ್ದಾರೆ. ಅವರ ಮಗನಾಗಿ ಕೊನೆಯ ಆಸೆಯಂತೆ ತೀರ್ಥಯಾತ್ರೆಗಂತೂ ಕರೆದುಕೊಂಡು ಹೋಗಲು ಸಾಧ್ಯವಾಗಲಿಲ್ಲ. ಆದರೆ ಆದರೆ ಈ ನೀರನ್ನು ನೀಡಿ ಅವರ ಬಾಯಾರಿಕೆಯನ್ನು ನೀಗಿಸುತ್ತೀನಿ. ಆ ಅಮ್ಮ, ರಾಜ, ದಯವಿಟ್ಟು ಈ ನೀರನ್ನು ಅವರಿಗೆ ತಲುಪಿಸಿ.
ಅಂತ ಹೇಳಿ ಪ್ರಾಣ ಬಿಟ್ಬಿಡ್ತಾನೆ. ಇದರಿಂದ ದುಃಖಿತನಾದ ದಶರಥ ನೀರನ್ನು ತಗೊಂಡು ಶ್ರವಣಕುಮಾರನ ತಂದೆ ತಾಯಿ ಹತ್ರ ಹೋಗ್ತಾನೆ. ಅಲ್ಲಿ ನೀರನ್ನ ಅವರಿಗೆ ಕೊಡ್ತಾನೆ. ಆದರೆ ಅವ್ರಿಗೆ ಅನುಮಾನ ಬರುತ್ತೆ, ನೀನು ನಮ್ಮ ಶ್ರವಣಕುಮಾರ ಅಲ್ಲ, ಹೇಳು ನೀನು ಯಾರು, ನಮ್ಮ ಶ್ರವಣಕುಮಾರ ಎಲ್ಲಿ ಅಂತ ಕೇಳ್ತಾರೆ. ಆಗ ದಶರಥ ಅಳುಕ್ತಾ ಹೇಳ್ತಾನೆ, ಇಲ್ಲ, ನಾನು ಗೊತ್ತಾಗದೆ ಅವರ ಅವನ ಅವನಿಗೆ ಬಾಣವನ್ನು ಹೊಡೆದ್ಬಿಟ್ಟಿದ್ದೀನಿ, ಅವನು ಈ ಲೋಕದಲ್ಲಿ ಇಲ್ಲ, ತೀರ್ಕೊಂಡ್ಬಿಟ್ಟಿದ್ದಾನೆ. ದಯವಿಟ್ಟು ಈ ನೀರನ್ನು ಸ್ವೀಕರಿಸಿ ನಿಮ್ಮ ಬಾಯಾರಿಕೆಯನ್ನು ತಣಿಸ್ಕೊಳ್ಳಿ ಅಂತ ಹೇಳ್ತಾನೆ. ಆದರೆ ವೃದ್ಧ ತಂದೆಯ ತಾಯಿಯರು ತುಂಬ ದುಃಖದಲ್ಲಿದ್ದಾರಲ್ವಾ, ಅವ್ರಿಗೆ ತುಂಬ ಕೋಪ ಬರುತ್ತೆ
ನಮ್ಮ ಮಗನ ಸಾವಿಗೆ ಕಾರಣವಾದ ನೀನು ಕೂಡ ನಿನ್ನ ವೃದ್ಧಾಪ್ಯದಲ್ಲಿ ಮಕ್ಕಳಿಂದ ದೂರ ಆಗಿ ಅದೇ ಕೊರಗಲ್ಲಿ ಪ್ರಾಣ ತ್ಯಜಿಸುವಂತಾಗಲಿ. ಅಯ್ಯೋ ಶ್ರವಣಕುಮಾರ ಪುತ್ರ.
ಅಂತ ಶಾಪ ಕೊಡ್ತಾರೆ. ಇದನ್ನು ಕೇಳಿದ ದಶರಥನಿಗೆ ತುಂಬ ದುಃಖ ಆಗುತ್ತೆ. ಆ ದುಃಖದಲ್ಲೇ ಅವನು ಅರಮನೆ ಕಡೆ ಹಿಂತಿರುಗ್ತಾನೆ.
ಇದನ್ನೆಲ್ಲ ತನ್ನ ಸಭೆಯಲ್ಲಿ ತನ್ನ ಆಪ್ತರ ಹತ್ತಿರ ಹಂಚ್ಕೋತಾನೆ. ಆಗ ವಶಿಷ್ಠ ಮಹಾರಾಜ ಮತ್ತು ಉಳಿದ ಋಷಿಗಳು ಹೇಳ್ತಾರೆ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ಇದರಿಂದ ಏನು ತಿಳಿಯುತ್ತೆ ಅಂದರೆ ನಿನಗೆ ಮಕ್ಕಳಾಗ್ತಾರೆ ಅನ್ನೋದು ಅಂತ ಸಮಾಧಾನ ಮಾಡ್ತಾರೆ. ಮತ್ತು ಋಷಿಗಳು ದಶರಥನಿಗೆ ಅಶ್ವಮೇಧ ಯಾಗ ಮಾಡೋಕ್ಕೆ ಹೇಳ್ತಾರೆ. ಹಾಗೂ ಪುತ್ರಕಾಮೇಷ್ಟಿ ಯಾಗವನ್ನು ಕೂಡ ಮಾಡ್ತಾನೆ. ಆ ಯಾಗವನ್ನು ಮಕ್ಕಳಿಲ್ಲದವರು ಮಕ್ಕಳನ್ನು ಪಡೆಯೋದಕ್ಕಾಗಿ ಮಾಡ್ತಿರ್ತಾರೆ. ದಶರಥ ಭಕ್ತಿಯಿಂದ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡ್ತಾನೆ. ಆಗ ಯಜ್ಞಕುಂಡದಿಂದ ದೇವರು ಪ್ರತ್ಯಕ್ಷ ಆಗ್ತಾರೆ. ಆಗಿ ಒಂದು ಪಾತ್ರೆಯಲ್ಲಿ ಪಾಯಸ ಅಂದರೆ ಪ್ರಸಾದವನ್ನು ದಶರಥನಿಗೆ ಕೊಡ್ತಾರೆ. ಹಾಗೂ ಹೇಳ್ತಾರೆ, ಈ ಪಾಯಸವನ್ನು ನಿನ್ನ ಹೆಂಡತಿಯರಿಗೆ ಕೊಡು, ಅದನ್ನು ಅವರು ಸ್ವೀಕರಿಸಲಿ, ನಿನಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ದಶರಥ ಆ ಪಾಯಸವನ್ನು ಅದರಲ್ಲಿ ಅರ್ಧ ಭಾಗವನ್ನು ತನ್ನ ಪಟ್ಟದ ರಾಣಿ ಕೌಸಲ್ಯಗೆ ಕೊಡ್ತಾನೆ. ಉಳಿದ ಭಾಗದಲ್ಲಿ ಅರ್ಧ ಮಾಡಿ ಸುಮಿತ್ರೆಗೂ ಕೈಕೇಯಿಗೂ ಕೊಡ್ತಾನೆ. ಸ್ವಲ್ಪ ದಿನ ಆದ ನಂತರ ಮೂವರು ರಾಣಿಯರಿಗೂ ಪುತ್ರರು ಜನಿಸ್ತಾರೆ. ಕೌಸಲ್ಯಗೆ ರಾಮ ಅನ್ನೋ ಒಂದು ಮಗ ಹುಟ್ಟಿದ್ರೆ, ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನರು ಹುಟ್ಟುತ್ತಾರೆ. ಕೈಕೇಯಿಗೆ ಭರತ ಎನ್ನೋ ಮಗ ಹುಟ್ಟುತ್ತಾನೆ. ಈಗ ಅಯೋಧ್ಯೆ ರಾಜ್ಯ ಖುಷಿಯಲ್ಲಿ ಮುಳುಗುತ್ತೆ. ಇಡೀ ಅಯೋಧ್ಯೆ ರಾಜ್ಯ ಸಂಭ್ರಮದಿಂದ ಹಬ್ಬವನ್ನು ಆಚರಿಸ್ತಾರೆ. ರಾಮನ ಬಾಲ್ಯದ ದಿನಗಳು ಹೇಗಿದ್ವು, ರಾಮ ಲಕ್ಷ್ಮಣ ಏನೆಲ್ಲ ಮಾಡಿದ್ರು ಅನ್ನೋದನ್ನು ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೆ ಬಾಯ್ ಬಾಯ್.
Enjoy more stories by like, share and subscribing our channel chiltoon.